ದೇವರಿಗೆ ಸ್ತೋತ್ರ. ರೋಮರ್ 2:2 ದೇವರು ಸ್ಪಷ್ಟವಾಗಿ ಮಾತಾಡ್ತಿದ್ದಾರೆ, ನಿನ್ನಲ್ಲಿರುವ ದೋಷವನ್ನು ನೀನು ಸರಿ ಮಾಡ್ಕೋ, ನ್ಯಾಯತೀರ್ಪಿನಲ್ಲಿ ನೀನು ಗೆಲ್ಲಬೇಕು, ಇಲ್ಲದೆ ಹೋದರೆ ನ್ಯಾಯತೀರ್ಪಿನ ದಿನದಲ್ಲಿ ನೀನು ನರಕಕ್ಕೆ ಹೋಗ್ಬೇಕಾಗತ್ತೆ. ಈಗಲೇ ನಿನ್ನ ಹೃದಯ ಅಂತರಾಳದಲ್ಲಿ ಪಶ್ಚಾತ್ತಾಪ ಪಟ್ಟು ಮನ ತಿರುಗು ಅಂತ ಹೇಳ್ತಾ ಇದ್ದಾರೆ. ನ್ಯಾಯ ತೀರ್ಪಿನ ದಂಡನೆಗೆ ನೀನು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ಲ. ಇನ್ನೊಬ್ಬರ ಬಗ್ಗೆನೇ ನೀನು ದೋಷವನ್ನು ಹೇಳ್ತಾ ಇರ್ತೀಯ, ನಿನ್ನ ದೋಷವನ್ನು ನೀನು ಸರಿ ಮಾಡ್ಕ. ನಾವು ಪಾಪದಲ್ಲಿದ್ದೀವಿ, ನಾವು ಸರಿ ಆಗಬೇಕು. ನಾವು ದೇವರ ದೃಷ್ಟಿಯಲ್ಲಿ ಕರೆಕ್ಟಾಗಿದ್ದೀವ? 1 ಕೊರಿಂಥಿಯರ್ 11ರಲ್ಲಿ ನಮ್ಮನ್ನು ನಾವೇ ಪರೀಕ್ಷೆ ಮಾಡಿಕೊಂಡ್ರೆ ನ್ಯಾಯ ತೀರ್ಪಿಗೆ ಗುರಿಯಾಗೋದಿಲ್ಲ ಅಂತ ಸ್ಪಷ್ಟವಾಗಿದೆ. ನಮ್ಮ ಮನಸ್ಸಾಕ್ಷಿಗೆ ತಕ್ಕಂತೆ ನಾವು ಕರೆಕ್ಟ್ ಇದ್ದೀವ ಅಂತ ನೋಡ್ಕೋಬೇಕು. ಬೀಳೋದಿಲ್ಲ ಅಂತಲ್ಲ, ಬಿದ್ದು ಅಲ್ಲೇ ಇದೀವ, ಟಕ್ಕಂತ ಎದ್ದೇಳ್ಬಿಡ್ತೀವ ಅಂತ. ಕೆಟ್ಟ ಕುಮಾರನ ಹಾಗೆ ತಂದೆಯಿಂದ ಎಲ್ಲ ಆಸ್ತಿಯನ್ನು ತೆಗೆದುಕೊಂಡು ಹೋಗಿ ಮನ ತಿರುಗಿ ಹಿಂತಿರುಗಿ ಬಂದ್ಬಿಟ್ರು. ಆಗ ತಂದೆ ಸ್ಥಾನದಲ್ಲಿರುವ ದೇವರು ಅವನಿಗೆ ಬಟ್ಟೆಗಳನ್ನು, ಬೆಲೆ ಬಾಳುವ ಬಟ್ಟೆಗಳನ್ನು, ಉಂಗುರಗಳನ್ನು ಹಾಕಿ ಸೇರಿಸ್ಕೊಂಡ್ರು. ಅದೇ ರೀತಿ ನಮ್ಮ ಜೀವನದಲ್ಲಿ ನಮ್ಮ ನಮ್ಮ ತಪ್ಪುಗಳನ್ನು ನಮ್ಮ ಸರಿ ಮಾಡಿಕೊಂಡು ದೇವರ ಐಕ್ಯತೆಯಲ್ಲಿ ಬೆಳೀತಾ ಇದ್ದೀವ, ಇಲ್ಲ ಯಾವಾಗ ನೋಡಿದ್ರು ಬೇರೆಯವ್ರು ಸರಿ ಇಲ್ಲ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂತಲ್ಲ, ಅವ್ರು ಸರಿ ಇದ್ದಾರೋ ಸರಿ ಇಲ್ವೋ, ನಾವು ಅವ್ರನ್ನ ನ್ಯಾಯ ತೀರಿಸ್ತಾರೆ, ನಮ್ಮನ್ನು ನ್ಯಾಯ ತೀರಿಸ್ತಾರೆ. ಅವ್ರು ಸರಿ ಇಲ್ಲ ಅನ್ನೋದ್ರೆ ನಮಗೆ ಆ ಅಧಿಕಾರ ಕೊಟ್ಟಿಲ್ಲ ದೇವರು. ಇಲ್ಲಿ 2:1 ಈ ಥರ ಕೊಟ್ಟಿದ್ದಾರೆ. ಎಲೆ ಮನುಷ್ಯನೇ, ಮತ್ತೊಬ್ಬರಲ್ಲಿ ದೋಷವೆನಿಸುವ ನೀನು ಯಾವನಾದರೂ ಸರಿ ಉತ್ತರ ಹೇಳೋದಕ್ಕೆ ನಿನಗೆ ಮಾರ್ಗವಿಲ್ಲ. ಏಕೆಂದರೆ ಮತ್ತೊಬ್ಬರಲ್ಲಿ ದೋಷವೆಂದೆನ್ನಿಸುವುದರಿಂದ ನಿನ್ನನ್ನು ನೀನೇ ದೋಷಿ ಎಂದು ತೀರ್ಪು ಮಾಡಿಕೊಂಡಾಯಿತು. ಇನ್ನೊಬ್ಬರನ್ನ ತೀರ್ಪು ಮಾಡೋದಕ್ಕೆ ನಮಗೆ ಅಧಿಕಾರ ಕೊಟ್ಟಿಲ್ಲ, ಯಾಕಂದರೆ ಅದು ದೇವರ ಕಾರ್ಯದಲ್ಲಿದೆ. ನಾವು ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿರಬೇಕು. ನೋಡ್ರಿ, ದೇವರು ನಮ್ಮನ್ನು ಪ್ರೀತಿ ಮಾಡ್ತಾರೆ, ನಾವು ದೇವ್ರನ್ನ ಪ್ರೀತಿ ಮಾಡ್ತೀವಿ. ದೇವರು ಮೇಲೆ ನಾವು ನಂಬಿಕೆ ಇಡ್ತೀವಿ, ಆಯಿತಾ? ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಯಾರ ಜೊತೆ ನಾವು ಪಳಗ್ತಾ ಇರ್ತೀವಿ, ಅವರನ್ನು ನಂಬಿ ನಾವು ಹಣ ಇಟ್ಕೊ ಅಂತೇಳಿ ಕೊಟ್ಬಿಟ್ಟು ನಾನು ಬಂದಮೇಲೆ ತಗೊಂತೀನಿ ಅಂತೀವಿ. ಮನೆ ಬೀಗ ಕೊಟ್ಟೋಗ್ತೀವಿ, ಎಲ್ಲವೂ ಹೊರದೆ ಹೋಗ್ತಾ ಇದೀವಿ, ಸ್ವಲ್ಪ ಮನೆಯನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ರಿ ಅಂತ. ಅದು ಯಾರಿಗೆ ಕೊಡ್ತೀವಿ? ನಂಬಿಕೆ ಉಳ್ಳವ್ರಿಗೆ ಕೊಡ್ತೀವಿ. ನಂಬಿಕೆ ಇಲ್ದಿದ್ರೆ ಅವರಿಗೆ ಆ ಬೀಗ ಕೊಡೋದಿಲ್ಲ.
ಅದೇ ರೀತಿಯಾಗಿ ಏನೋ ಪತ್ರಗಳು ಏನೋ ಇರ್ಬೋದು ಇಟ್ಕೊಂಡಿದ್ದು ಮತ್ತೆ ಕೊಡ್ರಿ ಅಂತ. ಆ ರೀತಿಯಾಗಿ ನಾವು ನಂಬಿಕೆ ಉಳ್ಳವರಾಗಿ ಅವರು ಇರೋರನ್ನ ಮಾತ್ರನೇ ಸೆಲೆಕ್ಟ್ ಮಾಡಿ ನಮಗೆ ಬೇಕಾಗಿರುವ ವಸ್ತುಗಳನ್ನು ಜೋಪಾನವಾಗಿ ಇಟ್ಕೋ ಅಂತ ಹೇಳ್ತೀವಿ. ದೇವರ ಮೇಲೆ ನಾವು ಪ್ರೀತಿ ಇಟ್ಕೊಳ್ಳೋದು ಒಂದಿದೆ, ಮನುಷ್ಯರನ್ನು ಪ್ರೀತಿ ಮಾಡೋದಿದೆ. ನಂಬಿಕೆ ಬೇರೆ, ಪ್ರೀತಿ ಬೇರೆ. ಈ ನಂಬಿಕೆ ಒಂದು ಮನುಷ್ಯರ ಮೇಲಿಟ್ಟು ನಮ್ಮ ವಸ್ತುಗಳನ್ನ ಭದ್ರವಾಗಿ ಇಟ್ಕೊಳ್ಳೋದು ಒಂದು, ಅವ್ರ ಜೊತೆಗೆ ಹೋಗಿ ಕಾಫಿ ಕುಡಿಯೋದು, ಅವ್ರ ಜೊತೆಯಲ್ಲಿ ಫೆಲೋಶಿಪ್ ಮಾಡೋದು, ಫಂಕ್ಷನ್ಗಳಿಗೆ ಹೋಗೋದು ಬರೋದು, ಕಷ್ಟ ಸುಖಕ್ಕೆ ಒಬ್ಬೊಬ್ರು ಸಹಾಯ ಮಾಡ್ಕೊಳ್ಳೋದು, ಇದು ಇರುತ್ತೆ. ಇದು ಐಕ್ಯತೆ. ನಂಬಿಕೆ ಬೇರೆ. ನಾವು ದೇವರ ಮೇಲೆ ಪ್ರೀತಿ ಇಟ್ಟಿರೋದು ಬೇರೆ, ಆದರೆ ದೇವರ ದೃಷ್ಟಿಯಲ್ಲಿ ನಂಬಿಕೆಯನ್ನು ಗಳಿಸ್ಕೊಳ್ಳೋದು ಬೇರೆ. ದೇವರ ಮೇಲೆ ನಾವು ಪ್ರೀತಿ ಇಟ್ಟಿರ್ತೀವಿ, ಆದರೆ ದೇವರು ನಾವು ನಂಬ್ತೀವಿ, ಎಲ್ಲ ಕಾರ್ಯಗಳು ದೇವರು ಮಾಡಿ ಮುಗಿಸ್ತಾರೆ, ನಮಗೆ ಅಸಾಧ್ಯವಾದ ಕಾರ್ಯ ದೇವರಿಂದ ಆಗೋದಿಲ್ಲ. ವಿಶ್ವಾಸದಲ್ಲಿ ನಾವು ಇರಬೇಕು, ನಾವು ವಿಶ್ವಾಸದಲ್ಲಿ ದೃಢವಾಗಿರಬೇಕು, ನಾವು ವಿಶ್ವಾಸದಲ್ಲಿ ಬೆಳಿಬೇಕು, ಪೂರ್ತಿ ದೇವ್ರನ್ನ ಆಧಾರ ಮಾಡಬೇಕು, ಇವೆಲ್ಲ ಇರ್ತವೆ. ಆದರೆ ದೇವರು ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರ? ಪೂರ್ಣವಾಗಿ ನಮ್ಮ ಮೇಲೆ ನಂಬಿಕೆಯಿಂದ ಇದ್ದಾರ? ಮೋಸೆಯನ್ನು ನಂಬಿ ಐಗುಪ್ತ ದೇಶನ ಬಿಡುಗಡೆ ಮಾಡೋದಕ್ಕೆ ಅವನ ನಂಬಿಕೆಯಿಂದ ಮುಳ್ಳಿನಲ್ಲಿ ಗಿಡದಲ್ಲಿ ಬೆಂಕಿ ಬರುವ ಥರ ಮುಳ್ಳಿನ ಗಿಡದಲ್ಲಿ ಬೆಂಕಿ ಬಂದು ಅವ್ರ ಜೊತೆ ಮಾತಾಡಿ ಅವ್ರನ್ನ ಆರಿಸಿ ಐಗುಪ್ತ ದೇಶನ ಬಿಡುಗಡೆ ಮಾಡೋದಕ್ಕೆ ಅವ್ರನ್ನ ನಂಬಿಕೆಯಿಂದ ದೊಡ್ಡ ಕೆಲಸ ಕೊಟ್ಟರು. ನಮಗೆ ನಂಬಿಕೆ, ನಮ್ಮ ಮೇಲೆ ಒಂದು ದೊಡ್ಡ ನಂಬಿಕೆ ಇಟ್ಟು ಒಂದು ಲೋಕದಲ್ಲಿ ನಾವು ಮಾಡಬೇಕಾಗಿರೋ ಕೆಲಸಕ್ಕೆ, ದೊಡ್ಡ ಪ್ರಾಜೆಕ್ಟಿಗೆ ನಮ್ಮ ನಂಬಿಕೆ ಇಟ್ಟಿದ್ದಾರ ದೇವರು? ಅದೇ ನಂಬಿಕೆ ಅವರ ಸ್ವಂತ ಅಕ್ಕ ಅಣ್ಣ ಇಟ್ಟಿಲ್ಲ, ಆರೋನು ಮೀರೆ ಇಟ್ಟಿಲ್ಲ. ಆದರೆ ಅವರನ್ನು ಮೋಸೆ ಸುಮ್ಮನೆ ಇದ್ರೂ ದೇವರು ಬಂದು ನನ್ನ ಮನೆಯಲ್ಲಿ ಎಲ್ಲೂ ಉತ್ತಮನಾಗಿರ್ತಾನೆ, ನಂಬಿಕೆ ಉಳ್ಳವನಾಗಿದ್ದಾನೆ ಮೋಸೆ, ಅವನು ವಿರೋಧಿಗೆ ಮಾತಾಡ್ತೀರ ಅಂತೇಳಿ ದೇವರು ದಂಡಿಸಿದ್ರು. ಆ ರೀತಿಯಾಗಿ ದೇವರ ನಂಬಿಕೆಗೆ ಪಾತ್ರರಾಗಿದ್ದೀವಾ? ದೇವರು ನಂಬಿ ನಮಗೆ ಒಂದು ದೊಡ್ಡ, ಅವ್ರೇನಾದ್ರೂ ನಮ್ಮನ್ನು ನಂಬಿ ಕೊಟ್ಟುಬಿಟ್ರೆ ಎಷ್ಟು ಐಶ್ವರ್ಯ ಬೇಕಾದರೂ ಮಾಡ್ತಾರೆ, ಏನು ಕೆಲಸ ಇವನ ಹತ್ರ ಕೊಟ್ರೂ ಇವನು ಪರ್ಫೆಕ್ಟಾಗಿ ಮಾಡ್ತಾನೆ ಅಂತ ನಂಬಿಕೆ ಗಳಿಸೋದಕ್ಕೆ ನಮಗೆ ಬೇಕಾಗಿರೋದು ಪರಿಶುದ್ಧತೆ. ಆದರೆ ಅವ್ರು ನಂಬೋದಕ್ಕೆ ನಮಗೆ ಇಂಥ ಒಂದು ಗುಣಗಳು, ಈ ಇನ್ನೊಬ್ಬರನ್ನ ತೀರ್ಪು ಮಾಡಿಕೊಂಡು ನಾವೇ ಸರಿ ಇಲ್ಲ, ನಮ್ಮ ಮೇಲೆ ದೇವರ ನಂಬಿಕೆ ಬರ್ತಾ ಇಲ್ಲ, ಆದರೆ ನಾವೇನು ಮಾಡ್ತಾ ಇದ್ದೀವಿ, ಸುಮ್ಮನೆ ಸುಮ್ಮನೆ ಬೇರೆಯವ್ರನ್ನ ತೀರ್ಪು ಮಾಡೋದು, ಇಲ್ಲಿ ಮೂರನೇದರಲ್ಲಿ ಒಂದು ದೇವರ ಬಲವಾದ ಒಂದು ವಾಕ್ಯ ಇದೆ. ಅಂಥವುಗಳನ್ನು ನಡೆಸುವುದರಲ್ಲಿ ದೋಷವೆನಿಸಿ ಅವುಗಳನ್ನೇ ಮಾಡುತ್ತಿರುವ ನೀನು ದೇವರ ದಂಡನೆಯ ತೀರ್ಪಿಗೆ ತಪ್ಪಿಸಿಕೊಂಡೆನೆಂದು ಯೋಚಿಸುತ್ತೀಯಾ? ಯಾವಾಗ ನೋಡಿದ್ರೂ ದೇವರ ನಂಬಿಕೆಗೆ ಪಾತ್ರರಾಗದೆ ದೋಷಗಳನ್ನು ಮಾಡಿಕೊಂಡು ಇತರ ದೋಷಗಳನ್ನು ಕಂಡುಹಿಡ್ಕೊಂಡು ಈ ರೀತಿ ಇರುವುದರ ನಿನ್ನ ಜೀವಿತದಲ್ಲಿ ನ್ಯಾಯ ತೀರ್ಪಿನ ದಂಡನೆಗೆ ತಪ್ಪಿಸಿಕೊಳ್ಳುವುದು ಹೆಂಗೆ ಅಂತ ಕೇಳ್ತಾರೆ. ಆದರೆ ಮನುಷ್ಯ ಅದನ್ನು ತನ್ನ ಸ್ವ ಇಚ್ಛೆಯಿಂದ ಅವನು ಧೈರ್ಯವಾಗಿ ಪಾಪಗಳು ಮಾಡೋದಕ್ಕೆ ಕಾರಣ ಏನಂದರೆ, 4ರಲ್ಲಿ ದೇವರು ಹೇಳ್ತಾ ಇದ್ದಾರೆ, ಆತನ ಅಪಾರವಾದ ದಯೆ, ಸಹನೆ, ದೀರ್ಘಶಾಂತಿಯನ್ನು ಅಸಡ್ಡೆ ಮಾಡುತ್ತೀಯಾ? ಮನಸ್ಸನ್ನು ಬೇರೆ ಮಾಡಿಕೊಳ್ಳುವುದಕ್ಕೆ ದೇವರ ಉಪಕಾರವನ್ನು ನಿನ್ನನ್ನು ಪ್ರೇರಿಸುತ್ತದೆ ಎಂಬುದು ನಿನಗೆ ಗೊತ್ತಿಲ್ಲವೇ? ಅಂದರೆ ಮನುಷ್ಯ ದೇವರ ಹತ್ರ ಪರಿಶುದ್ಧವಾಗಿ ದೇವರ ದೃಷ್ಟಿಯಲ್ಲಿ ನಂಬಿಕೆ, ಅವರ ದೃಷ್ಟಿಯಲ್ಲಿ ನಂಬಿಕೆ ಉಳ್ಳವನಾಗಿರೋದಕ್ಕೆ ದಾನಿಯಲ್ನ ಗುಹೆ ಒಳಗೆ ಹಾಕ್ಬಿಡ್ತಾರೆ, ಸಿಂಹದ ಗುಹೆಗಳಲ್ಲಿ. ರಾಜ ಬೆಳಿಗ್ಗೆ ಓಡಿ ಬಂದಾಗ ಆವಾಗ ರಾಜ ಕೇಳ್ತಾರೆ, ದಾನಿಯೇಲನೇ ಉತ್ತಮನಾಗಿ ಇರೋದ್ರಿಂದ ಸಿಂಹಗಳ ಬಾಯಿಂದ ದೇವರು ಕಾಪಾಡಿದ್ರೆ ಅಂದರೆ ದೇವ್ರು ಹೇಳ್ತಾನೆ, ನಿನ್ನ ದೃಷ್ಟಿಯಲ್ಲೂ ದೇವರ ದೃಷ್ಟಿಯಲ್ಲೂ ನಂಬಿಕೆಯನ್ನು ಗಳಿಸ್ಕೊಂಡೆ, ನೀತಿವಂತನಾಗಿ ನಂಬಿಕೆಯುಳ್ಳವನಾಗಿರೋದ್ರಿಂದ ದೇವರು ಸಿಂಹದ ಬಾಯನ್ನು ಕಟ್ಟಿದ್ರು ಅಂತ. ಅಂದರೆ ಎಲ್ಲೂ ನಾನು ಉತ್ತಮನಾಗಿ ನಂಬಿಕೆ, ದೇವರ ದೃಷ್ಟಿಯಲ್ಲಿ ನಂಬಿಕೆಗೆ ಪಾತ್ರನಾಗಿರೋದ್ರಿಂದ ಸಿಂಹಗಳು ನನ್ನನ್ನು ಕಡಿದು ತಿನ್ನದಾಗೆ ಕಾಪಾಡಿದ್ರು ಅಂತ. ಆ ರೀತಿ ನಾವು ಈ ಲೋಕದಲ್ಲಿ ಏನೇ ಆಪತ್ತುಗಳು ಬಂದರೂ ಅದರಿಂದ ಕಾಪಾಡೋದು ಮಾತ್ರ ಅಲ್ಲ, ನಮ್ಮನ್ನು ನಂಬಿ ಎಷ್ಟು ಬೇಕಾದರೂ ಹಣ ಕೊಡ್ತಾರೆ, ನಮ್ಮನ್ನು ನಂಬಿ ದೇವರ ಕೆಲಸ ಮಾಡೋದಕ್ಕೆ ದೊಡ್ಡ ಪ್ಲ್ಯಾನನ್ನೇ ಕೊಡ್ತಾರೆ. ಆದರೆ ಅವ್ರು ನಂಬಬೇಕು. ಆ ನಂಬಿಕೆಗೆ ಪಾತ್ರ ಆಗದೆ ನಾವೇನು ಮಾಡ್ತಾ ಇದ್ದೀವಿ? ಪಾಪ ಮಾಡೋದಕ್ಕೆ ಮುಖ್ಯವಾದ ಕಾರಣ ದೇವ್ರ ಕೃಪೆ ಉಳ್ಳವರು, ನಾನು ಎಷ್ಟೇ ತಪ್ಪು ಮಾಡಿದ್ರು ಅವರು ಕ್ಷಮಿಸ್ತಾರೆ. ಅದು ಬೈಬಲಲ್ಲೇ ಇಲ್ಲ, ಅದು ಸೈತಾನ ಒಂದು ಆಲೋಚನೆ. ಇಲ್ಲಿ ಸ್ಪಷ್ಟವಾಗಿದೆ, ದೇವರ ದಯೆ, ಅವರ ಒಂದು ದೀರ್ಘ ಶಾಂತಿ, ಅವರ ಕೃಪೆಯನ್ನು ನೀನು ಅಸಡ್ಡೆ ಮಾಡುತ್ತೀಯಾ? 4ರಲ್ಲಿದೆ, ಅವರ ದೀರ್ಘ ಶಾಂತಿಯನ್ನು ಅಸಡ್ಡೆ ಮಾಡುತ್ತೀಯಾ? ದೇವರು ಹೇಳ್ತಾ ಇದ್ದಾರೆ. ಮನುಷ್ಯನು ಸ್ವ ಇಚ್ಛೆಯಿಂದ ಧೈರ್ಯವಾಗಿ ಭಯಪಡದಾಗೆ ಪಾಪ ಮಾಡೋದಕ್ಕೆ, ಪಾಪ ಅಂತ ಗೊತ್ತಿದ್ದ ತಕ್ಷಣ ನಾವು ಬಿಟ್ಟು ಓಡಬೇಕು. ಏನೋ ಬಲನೀತಿಯಲ್ಲಿ ಗೊತ್ತಿಲ್ಲದೆ ಮಾಡಿಬಿಟ್ರೆ ಅವಾಗಿಂದ ಅವಾಗಲೇ ಕ್ಷಮಾಪಣೆ ಕೇಳಿ ದೇವ್ರ ಕಡೆ ಹತ್ರ ಬಂದ್ಬಿಡ್ಬೇಕು.
ಆಸೆಯಿಂದ ಮಾಡೋದು ಬೇರೆ ಇದೆ, ಇನ್ನೊಂದು ದೇವ್ರು ದಂಡಿಸ್ತಾರಂತ ಭಯದಿಂದ ಮಾಡೋದಿದೆ, ದೇವ್ರ ಮೇಲಿಟ್ಟಿರೋ ಪ್ರೀತಿಯಿಂದ ಮಾಡದೇ ಇರೋದು ಇದೆ. ಡೈಲಿ ಪ್ರಾರ್ಥನೆ ಮಾಡಿದ್ರೆ, ವಾಕ್ಯ ಧ್ಯಾನಿಸಿದ್ರೆ, ದೇವರ ಐಕ್ಯತೆ ಇದ್ದರೆ, ಆ ದೇವರ ಸ್ವಭಾವದಲ್ಲಿ ನಾವು ಬೆಳೀತಾ ಇದ್ದಾಗ ಇವೆಲ್ಲ ಈಸಿಯಾಗಿ ಜಯಿಸ್ಬೋದು. ಲೋಕದಲ್ಲೇ ಇದ್ದುಕೊಂಡು, ಲೋಕದ ವ್ಯವಹಾರದಲ್ಲೇ ಇದ್ದುಕೊಂಡು, ಸುಮ್ಮನೆ ಕನಸಿನಲ್ಲಿ ದೇವ್ರನ್ನ ನೆನೆಸ್ಕೊಂಡು ಮಾಯ ಲೋಕದಲ್ಲಿ ನಾನು ಕ್ರಿಸ್ಟಿಯನು, ದೇವರು ನನಗೇನು ಮಾಡಲ್ಲ, ಏನು ತಪ್ಪು ಮಾಡಿದ್ರು ಕಾಪಾಡ್ತಾರಂತೇಳಿ ಕಷ್ಟಕ್ಕೆ ಮಾತ್ರ ದೇವರ ಹತ್ರ ಬಂದು ಬಿಡುಗಡೆ ಹೊಂದುವ, ಅಧಿಕವಾಗಿ ದೇವ್ರನ್ನ ಹುಡುಕೋದು, ಆ ಕಷ್ಟದಿಂದ ಬಿಡುಗಡೆ ಮಾಡಿದ ಮೇಲೆ ಸುಮ್ಮನೆ ಬಿಟ್ಬಿಡೋದು, ಆ ರೀತಿ ಅಲ್ಲ. ಆತ್ಮಿಕದಲ್ಲಿ ಬೆಳೆಯುವಂಥದ್ದು, ದೇವರಾಗೆ ಮಾರ್ಪಡುವಂಥದ್ದು. ಈ ರೀತಿಯಾದ ಸ್ವಭಾವದಲ್ಲಿ ನಾವು ಬೆಳೆದು ದೇವರಿಗೆ ಫಲ ಕೊಡೋದು ಬಿಟ್ಟು ಈ ಕೃಪೆ ಅಂತ ಹೇಳ್ಕೊಂಡು ಅದನ್ನು ಅಸಡ್ಡೆ ಮಾಡಿಕೊಂಡು ಪಾಪ ಮಾಡೋದ್ರಿಂದ ಕೆಳಗಡೆ ದೇವರು ಹೇಳ್ತಾ ಇದ್ದಾರೆ, ಮನಸ್ಸನ್ನು ಬೇರೆ ಮಾಡಿಕೊಳ್ಳುವುದಕ್ಕೆ ದೇವರ ಉಪಕಾರವು ನಿನ್ನನ್ನು ಪ್ರೇರಿಸುತ್ತದೋ ನಿನಗೆ ಗೊತ್ತಿಲ್ಲವು. ಮನಸ್ಸು ಬಂದ್ಬಿಟ್ಟು ದೇವರ ದೀರ್ಘ ಶಾಂತಿಯನ್ನು, ಕೃಪೆಯನ್ನು ಅಸಡ್ಡೆ ಮಾಡಿಕೊಂಡು ಅವರು ನಾವು ಅವರು ಏನು ಮಾಡೋದಿಲ್ಲ ಅಂತ ಒಂದು ಹೃದಯ ಅಂತರಾಳದಲ್ಲಿ ಭಾವನೆಯನ್ನು ಇಟ್ಟುಕೊಂಡು ಮೊಂಡುತನದಿಂದ ಪಶ್ಚಾತ್ತಾಪಲ್ಲದ ಮನಸ್ಸನ್ನು ಅನುಸರಿಸೋದ್ರಿಂದ ನಿಮಗೋಸ್ಕರ ದೇವರ ಕೋಪವನ್ನು ಕೂಡಿಟ್ಟುಕೊಳ್ಳುತ್ತಾ ಇದ್ದೀರಿ. ದೇವರ ಕೋಪ ನ್ಯಾಯವಾದ ತೀರ್ಪು ಪ್ರಕಟವಾಗುವ ದಿವಸ ಬರುತ್ತದಷ್ಟೇ. ಆತನು ಪ್ರತಿಯೊಬ್ಬರಿಗೆ ಅವನವನ ಕೃತ್ಯಗಳ ಪ್ರಕಾರ ಪ್ರತಿಫಲವನ್ನು ಕೊಡುವನು. ಈ ರೀತಿ ಅವರ ಕೃಪೆಯನ್ನು, ಅವರ ದಯೆಯನ್ನು, ಅವರ ದೀರ್ಘ ಶಾಂತಿಯನ್ನು ಅಸಡ್ಡೆ ಮಾಡಿಕೊಂಡು ಇಷ್ಟ ಬಂದಂಗೆ ತಪ್ಪು ಮಾಡಿಕೊಂಡು ಇದ್ದಾರೆ. ದೇವರ ಕೋಪವನ್ನು ಕೂಡಿಟ್ಕೊಳ್ತಾ ಹೋಗ್ತಾ ಇದ್ದೀವಿ. ನ್ಯಾಯ ತೀರ್ಪಿನ ದಿನದಲ್ಲಿ ಅದಕ್ಕೆ ತಕ್ಕ ದಂಡನೆ ನರಕಾಗ್ನಿ. ಈಗಲೇ ಪಾಪದಿಂದ ಬಿಡುಗಡೆ ಹೊಂದಿ, ದೀಕ್ಷಾಸ್ನಾನ ಹೊಂದಿ ಪರಲೋಕ ರಾಜ್ಯಕ್ಕೆ ನಿತ್ಯ ಜೀವ ಸಿಗುವಂಥ ದೇವರ ಲೋಕಕ್ಕೆ, ದೇವರಿರುವ ರಾಜ್ಯಕ್ಕೆ ಸೇರೋದಕ್ಕೆ ನಮ್ಮನ್ನು ಒಪ್ಪಿಸಿಕೊಡಬೇಕು. ನಾವು ಸಿದ್ಧರಾಗದೆ ಪರಲೋಕ ಬೇರೆಯವ್ರನ್ನ ಸಿದ್ಧ ಮಾಡಬೇಕು. ನಾವು ಸಿದ್ಧರಾಗಲ್ಲ, ಇತರನ್ನ ಸಿದ್ಧ ಮಾಡೋದಿಲ್ಲ. ನಾವು ದೋಷಗಳನ್ನು, ನಮ್ಮಲ್ಲಿರೋ ದೋಷನ ತೆಗೆದುಹಾಕದೆ ಇತರರ ದೋಷಗಳನ್ನ ನೋಡಿಕೊಂಡು ಧೈರ್ಯವಾಗಿ ಪಾಪ ಮಾಡಿಕೊಂಡು ದೇವರ ಕೃಪೆ ಕೃಪೆ ಅಂದ್ಕೊಂಡು ದೇವರ ಕೋಪವನ್ನು ಕೂಡಿಟ್ಟುಕೊಂಡು ನ್ಯಾಯತೀರ್ಪಿನ ದಿನದಲ್ಲಿ ಸಿಗೆ ಬೀಳೋದಕ್ಕಿಂತ ಯೇಸು ಸ್ವಾಮಿಯ ಕೋಪ ಭಯಂಕರವಾದದ್ದು. ಕೀರ್ತನೆ 2ರಲ್ಲಿದೆ, ಪ್ರಕಟಣೆಯಲ್ಲೇ ಇದೆ. ಯಾರ ಕೋಪ ಅಂತೆ, ಪಿತಾ ಕೋಪಕ್ಕಿಂತ ಯೇಸು ಸ್ವಾಮಿ ಕೋಪ ಭಯಂಕರವಾದದ್ದು ಅಂತ ಇದೆ. ನಾವೆಲ್ಲರೂ ಪ್ರಾರ್ಥನೆ ಮಾಡೋಣ. ಸ್ತುತಿಮಧ್ಯದಲ್ಲಿ ವಾಸ ಮಾಡುವ ಪರಲೋಕ ತಂದೆಯೇ, ಇನ್ನೊಬ್ಬರು ದೋಷಗಳು, ಇನ್ನೊಬ್ಬರು ಸರಿ ಇಲ್ಲ ಅಂತ ಹೇಳೋದಕ್ಕೆ ನಮ್ಮನ್ನು ನಾವೇ ಸರಿ ಮಾಡಿಕೊಂಡು ಆ ದೋಷದಿಂದ ಬಿಡುಗಡೆ ಆಗಿ ನಿನಗೆ ಫಲ ಕೊಡುವಂತೆ ಸಾಕ್ಷಿಯುಳ್ಳ ಜೀವಿತ, ನಿನ್ನನ್ನು ಮಹಿಮೆ ಪಡಿಸುವ ಜೀವಿತ, ಇತರರಿಗೆ ಸುವಾರ್ತೆ ಹೇಳಿ ಪಾಪದಲ್ಲಿರೋರನ್ನ ಬಿಡುಗಡೆ ಮಾಡಿ ನಿತ್ಯ ರಾಜ್ಯಕ್ಕೆ ನಡೆಸುವಂಥ ಆತ್ಮ ಭಾರ, ಪ್ರಾರ್ಥನೆಯ ಜೀವಿತ, ವಾಕ್ಯಗನುಗುಣವಾಗಿ ಅದನ್ನು ತಿಳಿದುಕೊಂಡು ಅದರ ಪ್ರಕಾರ ನಡೆಯುವಂಥ ಜೀವಿತ ನಮಗೆ ಅನುಗ್ರಹಿಸಬೇಕಾಗಿ ಬೇಡಿಕೊಳ್ಳುತ್ತಾ ಇದ್ದೇವೆ. ನಮ್ಮ ಪಾಪಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಆದರೆ ನಿಮ್ಮ ಕೃಪೆಯನ್ನು, ದೀರ್ಘ ಶಾಂತಿಯನ್ನು ನಾವು ಅಸಡ್ಡೆ ಮಾಡಿಕೊಂಡು ದೇವರು ದಂಡಿಸೋದಿಲ್ಲ ಅಂಥೇಳಿ ಕೋಪವನ್ನು ಕೂಡಿಟ್ಟುಕೊಂಡು ನ್ಯಾಯ ತೀರ್ಪಿನ ದಿನಕ್ಕೆ ಸಿದ್ಧರಾಗ್ತಾ ಇದ್ದೇವೆ. ಆ ಸಿದ್ಧತೆಯಿಂದ ಬಿಡುಗಡೆ ಮಾಡಿರಿ. ಯೇಸುವಿನ ನಾಮದಲ್ಲಿ ತಂದೆ, ನಮ್ಮಲ್ಲಿರುವ ಎಲ್ಲ ವಿಧವಾದ ಕಾಮ, ಕ್ರೋಧ ಎಲ್ಲವನ್ನು ತೆಗೆದುಹಾಕಿ ನಿನ್ನ ಕೃಪೆಯನ್ನು ಅಸಡ್ಡೆ ಮಾಡದ ಹಾಗೆ ದೇವರಲ್ಲಿ ಬೆಳೆದು ಫಲ ಕೊಡುವ ಮಕ್ಕಳಾಗಿ ದಿನೇ ದಿನೇ ಪರಿಶುದ್ಧವಂತನು ಇನ್ನೂ ಪರಿಶುದ್ಧತೆ, ನೀತಿವಂತನು ಇನ್ನೂ ನೀತಿ, ನಿನ್ನೆದು ಪರಿಶುದ್ಧತೆ ಅಲ್ಲ, ಇವತ್ತು ಹೊಸ ಬಲ, ಹೊಸ ಕೃಪೆಯಲ್ಲಿ ದಿನೇ ದಿನೆಯಲ್ಲಿ ಬಲ ಹೊಂದಲು ಕೃಪೆ ಮಾಡಬೇಕಾಗಿ, ನಿನ್ನಾಗೆ ಮಾರ್ಪಟ್ಟು ನಿತ್ಯ ರಾಜ್ಯಕ್ಕಾಗಿ ತವಕಪಡಲು, ಅಲ್ಲಿ ಸಿಡುವ ಮಹಿಮೆಗೋಸ್ಕರ ಇಲ್ಲಿ ನಿನಗೋಸ್ಕರ ಅಪ ಕಷ್ಟಗಳು ಬಂದರೂ ಕೂಡ ಅದನ್ನೆಲ್ಲ ಜಯಿಸಲು ದೇವರ ನಿಮಿತ್ತವಾಗಿ ಹೋರಾಟವನ್ನು ಮಾಡೋದಕ್ಕೆ, ಆತ್ಮೀಯ ಹೋರಾಟದಲ್ಲಿ ಜಯ ಹೊಂದೋದಕ್ಕೆ ಕೃಪೆ ಮಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡೊಂದಿದ್ದೇವೆ ತಂದೆ, ಆಮೇನ್.